ಸಮಾಜ ಸೇವಕಿ ಅಕ್ಕ ಅನು ತಂಡದಿಂದ ಸರ್ಕಾರಿ ಶಾಲೆಗೆ ಬಣ್ಣ. ಕೆಚ್ಚೆದೆಯ ಕನ್ನಡತಿ ಸಮಾಜ ಸೇವಕಿ ಅನು ಅಕ್ಕ ತಂಡದಿಂದ ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಕಕ್ಕೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಬಣ್ಣ ಹಚ್ಚಿ ಚಿತ್ತಾರ ಬಿಡಿಸಿ ಶಾಲೆಯನ್ನು ಸುಂದರಗೊಳಿಸಿದರು. ಈ ಸಂದರ್ಭದಲ್ಲಿ ಅನು ಅಕ್ಕ ತಂಡದಿಂದ ಸಮಾಜ ಸೇವಕ ಕಿರಣ್ ಐಹೊಳೆ ಅವರಿಂದ ಒಂದು ಲಕ್ಷ ರೂಪಾಯಿ ಮೌಲ್ಯದ ಕಂಪ್ಯೂಟರ್ ಲ್ಯಾಪ್ಟಾಪ್ ಮತ್ತು ಮಕ್ಕಳಿಗೆ ನೋಟ್ಸ್ ನೋಟ್ಸ್ ಬುಕ್ಸ್ ವಿತರಣೆ ಮಾಡಿದ್ದು, ಸರ್ಕಾರಿ ಶಾಲೆಗಳ ಸುಧಾರಣೆಗೆ ಮತ್ತು ಅಭಿವೃದ್ಧಿಗೆ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನಲ್ಲಿ ಕಕ್ಕೂರು ಗ್ರಾಮವನ್ನು ಆಯ್ಕೆ ಮಾಡಿದ್ದು, ಈ ಭಾಗದ ಬಡ ಹಾಗೂ ಗಾರ ಗ್ರಾಮೀಣ ಸರ್ಕಾರಿ ಶಾಲೆಗಳ ಸುಧಾರಣೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಕೆಚ್ಚೆದೆಯ ಕನ್ನಡತಿಯನ್ನು ಶಾಲಾ ಮಕ್ಕಳು ಪುಷ್ಪ ಸಮರ್ಪಣೆ ಮಾಡುವ ಮೂಲಕ ಸ್ವಾಗತಿಸಿಕೊಂಡರು. ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದ ಶಿಕ್ಷಕರಾದ ರಮೇಶ್ ಅವರು, ಕೆಚ್ಚೆದೆಯ ಕನ್ನಡತಿ ಕನ್ನಡದ ಕಣ್ಮಣಿ ಅಕ್ಕ ಅವರು ಅವರ ತಂಡ ಯೋಧರಂತೆ ಸಾಮಾಜಿಕ ಸ್ವಚ್ಛತೆ ಹಾಗೂ ಸರ್ಕಾರಿ ಶಾಲೆಗಳ ನವೀಕರಣಕ್ಕೆ ಪ್ರತಿಯೊಂದು ಕೆಲಸದಲ್ಲಿ ಕೆಲಸಗಳಲ್ಲಿ ಸೇವೆ ಮಾಡುತ್ತಿದ್ದು, ಅದರಲ್ಲಿ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ಸುಮಾರು ಒಂದೂರ ಇಪ್ಪತ್ತಾರು ಶಾಲೆಗಳಿಗೆ ಬಣ್ಣ ಹಚ್ಚಿ ಸುಂದರಗೊಳಿಸಿದ್ದಾರೆ. ಅವರ ಬಳಗದ ಸಹೋದರರಾದ ಕಿರಣ್ ಐಹೊಳೆರವರು ನಮ್ಮ ಶಾಲೆಗೆ ಸುಮಾರು ಒಂದು ಲಕ್ಷ ರೂಪಾಯಿ ಮೌಲ್ಯದ ಕಂಪ್ಯೂಟರ್ ಲ್ಯಾಪ್ಟಾಪ್ ಹಾಗೂ ಮಕ್ಕಳಿಗೆ ನೋಟ್ಸ್ ನೀಡಿದ್ದು ಹೆಮ್ಮೆಯ ವಿಷಯ ಎಂದರು. ಈ ಸಂದರ್ಭದಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಮಾರುತಿ ಹೊಸಮನಿ, ಶೇಖಪ್ಪ ಪೂಜಾರಿ, ಚಿನ್ನಪ್ಪ ಜಾಲಪ್ಪನವರ್, ದೇವು ಹಡಪದ್, ಶಿವು ವಾಲಿಕರ್, ವಿನಾಯಕ್ ಶ್ರೀನಿವಾಸ್ ಅಬ್ಬಿಗೇರಿ, ಮಾರುತಿ ಹೊಸಮನಿ, ವಿಶ್ವನಾಥ್ ಪಾಟೀಲ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ಎಂ ಪಡ್ನೇಶಿ, ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಗಂಗಾಧರ್ ಅಣ್ಣಿಗೇರಿ ಮುಂತಾದವರು ಉಪಸ್ಥಿತರಿದ್ದರು. ಬನ್ನಿ ಹಾಗಾದರೆ ಅಕ್ಕ ಅನು ಅವರು ತಮ್ಮ ಸೇವೆ ಕುರಿತು ನಮ್ಮ ವರದಿಗಾರರ ಜೊತೆ ಮಾತನಾಡಿ ಮಾತನಾಡಿದ್ದಾರೆ. ತಾವು ಬೆಳೆದ ಬಂದ ಹಾದಿಯ ಕುರಿತು ನೋಡೋಣ.
ಸರ್ಕಾರಿ ಶಾಲೆಗಳನ್ನ ಉಳಿಸಬೇಕು, ಸರ್ಕಾರಿ ಶಾಲೆಗಳನ್ನ ಬೆಳೆಸಬೇಕು ಅನ್ನೋ ಒಂದು ಅಭಿಯಾನದ ಜೊತೆ ಇವತ್ತು ಇಡೀ ರಾಜ್ಯಾದ್ಯಂತ ಸಂಚರಿಸಿ ಇಪ್ಪತ್ತಾರು ಇಪ್ಪತ್ತಾರಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಇವತ್ತು ಸರ್ಕಾರಿ ಶಾಲೆಗಳನ್ನ ಆ, ಒಂದು ಅಭಿವೃದ್ಧಿಯತ್ತ ಸರ್ಕಾರಿ ಶಾಲೆಗಳಿಗೆ ಬಣ್ಣವನ್ನು ಹಚ್ಚೋದಾಗ್ಲಿ, ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕಂತ ಇವತ್ತು ಕೆಚ್ಚೆದೆ ಕನ್ನಡತಿ ಹಾಗೂ ಆ, ವೀರ ಕನ್ನಡತಿ ಎನಿಸಿಕೊಂಡಿರ್ತಕ್ಕಂಥ ಅನು ಅಕ್ಕ ಅವರು ಇವತ್ತು ಕಕ್ಕೂರು, ಮುಂಡರಗಿ ತಾಲೂಕಿನ ಕಕ್ಕೂರು ಗ್ರಾಮದಲ್ಲಿ ಕೂಡ ಇವತ್ತು ಈ ಒಂದು ಸರ್ಕಾರಿ ಶಾಲೆಯನ್ನ ಇವತ್ತು ಬಣ್ಣ ಹಚ್ಚುವ ಮೂಲಕ ಅವರ ಒಂದು ಅವರ ಒಂದು ಟೀಮ್ ಇವತ್ತು ಇಲ್ಲಿ ವರ್ಕ್ ಮಾಡಿದೆ. ಹಾಗಾಗಿ ಇವತ್ತು ಕಕ್ಕೂರು ಗ್ರಾಮಕ್ಕೆ ಆಗಮಿಸಿದ್ದಾರೆ. ಜೊತೆಗೆ ಅವರ ಒಂದು ಟೀಮ್ನ ಸಹೋದ್ಯೋಗಿ ಒಬ್ಬರು ಈ ಒಂದು ಶಾಲೆಗೆ ಸುಮಾರು ಒಂದು ಲಕ್ಷ ರೂಪಾಯಿ ಮೌಲ್ಯದ ಕಂಪ್ಯೂಟರ್, ಲ್ಯಾಪ್ಟಾಪ್ ಜೊತೆಗೆ ಮಕ್ಕಳಿಗೆ ನೋಟ್ಸ್ಗಳನ್ನ ವಿತರಣೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ಕೆಚ್ಚೆದೆ ಕನ್ನಡತಿ ಇರ್ತಕ್ಕಂಥ ಅನು ಅಕ್ಕ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರನ್ನ ಇವತ್ತು ಮಾತಾಡ್ಸೋಣ ಮಾತಾಡ್ಸೋಣ. ನಮಸ್ತೆ ಮೇಡಮ್. ಇವತ್ತು ಆ, ಇಡೀ ರಾಜ್ಯದಲ್ಲಿ ಇವತ್ತು ನೀವು ಕೆಚ್ಚೆದೆ ಕನ್ನಡತಿ ಅಂತಂದು ಹೇಳಿ ಇವತ್ತು ಹೆಸರು ಆ, ಬಂದಿದೆ. ಇದೆಲ್ಲ ಹೇಗೆ ಸಾಧ್ಯ ತಮ್ಮಿಂದ?
ಅದು ಜನ ಕೊಟ್ಟಿರೋ ಒಂದು ಇದು.
ಜನ ಕೊಟ್ಟಿರ್ತಕ್ಕಂಥ ಒಂದು. ಇವತ್ತು ನೀವು ಸರ್ಕಾರಿ ಶಾಲೆಗಳನ್ನ ಉಳಿಸುವ ಒಂದು ನಿಟ್ಟಿನಲ್ಲಿ ಆ ಸರ್ಕಾರಿ ಶಾಲೆ ಅಭಿಯಾನ ಅಂತಂದು ಹೇಳಿ ಮಾಡಿದ್ದೀರಾ. ಇದು ಯಾವ ಯಾವ ಇದು ಪ್ರೇರಣೆ, ಏನು ಪ್ರೇರಣೆ ಇದು?
ಸರ್, ಪ್ರೇರಣೆ ಅನ್ನೋಕ್ಕಿಂತನೂ ಇದು ಪ್ರತಿಯೊಬ್ಬ ಬಡವನ ವಿದ್ಯಾರ್ಥಿ ವಿದ್ಯಾರ್ಥಿ ಜೀವನ ಆರಂಭವಾಗೋದೇ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಶಿಕ್ಷಣ. ಆದ್ರಿಂದ ಒಂದು ಕನ್ನಡ ಶಾಲೆಗಳು ಉಳಿಬೇಕು ಅನ್ನೋ ಒಂದು ಪರಿಕಲ್ಪನೆಯಿಂದ ಶಾಲೆಗಳಿಗೆ ಸುಣ್ಣ ಬಣ್ಣ ಓದಂತ ವಾತಾವರಣ ಕ್ರಿಯೇಟ್ ಮಾಡೋದಾಗಿರ್ಬೋದು, ಆ ಚಿತ್ರ ವರ್ಣರಂಜಿತ ಚಿತ್ರಗಳನ್ನೆಲ್ಲ ಬಿಡಿಸೋದಾಗಿರ್ಬೋದು, ನನ್ನ ತಂಡ ಸತತವಾಗಿ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾರೆ.
ಇವತ್ತು ಸಾಕಷ್ಟು ಹಣ ಇರುತ್ತೆ, ಅಂತಸ್ತಿರುತ್ತೆ, ಬಟ್ ವೇದಿಕೆ ಮೇಲೆ ಹೇಳ್ತಾರೆ ಸರ್ಕಾರಿ ಶಾಲೆ ಉಳಿಸ್ಬೇಕು, ಬೆಳೆಸ್ಬೇಕಂತೇಳಿ. ಆದ್ರೆ ಬರೀ ಭಾಷಣದ ಮೂಲಕ ಅವರು ಹೇಳಿ ಹೋಗ್ತಾರೆ. ಬಟ್ ಈ ರೀತಿಯಾಗಿ ಒಂದು ನಿರ್ಧಾರ ತಗೊಂಡು ಸರ್ಕಾರಿ ಶಾಲೆಗಳಿಗೆ ಯಾವುದೇ ಅನುದಾನ ಕೊಡೋದಾಗ್ಲಿ ಅಥವಾ ತಮ್ಮ ಒಂದು ಆ, ಸಹಾಯವನ್ನು ಮಾಡೋದಿಲ್ಲ. ಅಂತವ್ರಿಗೆ ಏನ್ ಹೇಳಕ್ ಬಯಸ್ತಾರೆ ನೀವು?
ನಾವು ಇನ್ನೊಬ್ಬರ ಬಗ್ಗೆ ವಿಶೇಷವಾಗಿ ನಾನು ಮಾತಾಡಲ್ಲ. ಅವ್ರವ್ರ ಪರಿಕಲ್ಪನೆ, ಅವರು ಬೆಳೆದಂತ ಬೆಳೆದಂತ ವಾತಾವರಣದಿಂದ ಅವರು ಪ್ರೇರಿತರಾಗಿರ್ತಾರೆ. ಯಾರು ನಿಜವಾಗ್ಲೂ ಕಷ್ಟಗಳನ್ನ ಕಂಡಿರ್ತಾರೆ, ಯಾರು ಬಡತನವನ್ನ ಕಂಡಿರ್ತಾರೆ, ಅವ್ರಿಗೆ ಭಾವನೆಗಳು ಬರ್ತವೆ. ಪಾಪ ನಾವು ಇನ್ನೊಬ್ರು ದೂರದ್ದು ಇದಲ್ಲ, ಯಾಕಂದ್ರೆ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿರೋದಿಲ್ಲ, ಅಲ್ಲಿನ ಕಷ್ಟ ನಷ್ಟಗಳು ಗೊತ್ತಿರೋದಿಲ್ಲ. ಈಗ ನಮ್ ಸರ್ಕಾರಿ ಶಾಲೆಯಲ್ಲಿ ಓದಿರೋರಿಗೆಲ್ಲ ಇಲ್ಲ ಟಾಯ್ಲೆಟ್ಸ್ ಇರಲ್ಲ, ಬಾತ್ರೂಮ್ಸ್ ಇರಲ್ಲ, ಮತ್ತೆ ಶಾಲೆಯಲ್ಲಿ ಆಟೋಪಕರಣಗಳು ಗೊತ್ತಿರುತ್ತೆ. ಆದ್ರಿಂದ ಪ್ರೇರಿತರಾಗಿ ಅವರು ಒಳ್ಳೊಳ್ಳೆ ಕೆಲಸಗಳಿಗೆ ಅವ್ರು ಮುಂದಾಗ್ತಾರೆ. ಹಳ್ಳಿ ಹಳ್ಳಿಗಾಡಿಗಳಲ್ಲಿ ಬೆಳೆದಿರೋರಿಗೆಲ್ಲ ಒಂದಿಷ್ಟು ಭಾವನೆಗಳಿರುತ್ತೆ ಬಡತನದಲ್ಲಿ. ಆದ್ರಿಂದ ಸ್ವಲ್ಪ ಶ್ರೀಮಂತ ವರ್ಗದಲ್ಲಿ ಬೆಳೆದಿರೋರಿಗೆ ಅವ್ರಿಗೆ ಅದ್ರ ಬಗ್ಗೆ ನಾಲೆಡ್ಜ್ ಇರಲ್ಲ, ಪಾಪ ಅವ್ರಿಗೆ ನಾವು ದೂರಿದ್ರೆ ತಪ್ಪಲ್ಲ.
ಒಬ್ಬ ಮಹಿಳೆಗೆ, ಯುವಕರಿಗೆ, ಜೊತೆಗೆ ಮುಂದಿನ ಪೀಳಿಗೆ ಏನ ಆ, ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ರ, ಒಂದು ಏನು ಆ, ಕೊಡ್ತಾ ಇದ್ರ?
ಸರ್ಕಾರಿ ಕನ್ನಡ ಶಾಲೆ ಉಳಿಸಿ ಅಭಿಯಾನ ಆಗ್ಲಿ, ನಮ್ಮ ಭಾರತ ಅಭಿವೃದ್ಧಿ ವಿಷಯದಲ್ಲಿ ಕೇವಲ ಸರ್ಕಾರ ಅಂತಲ್ಲ, ಸಾರ್ವಜನಿಕರಾದ ನಮ್ಮ ನಿಮ್ಮ ಪಾತ್ರಗಳು ಕೂಡ ಅತಿ ಮುಖ್ಯ. ನಾವು ಕೂಡ ಸರ್ಕಾರದ ಜೊತೆಗೆ ನಿಂತ್ಕೊಂಡ್ಬಿಟ್ಟು ಸರ್ಕಾರಿ ಶಾಲೆಗಳನ್ನು ಉಳಿಸೋದಾಗಿರ್ಬೋದು, ಆ ಮತ್ತೆ ಸ್ವಚ್ಛತಾ ಅಭಿಯಾನ ಆಗಿರ್ಬೋದು, ನಮ್ಮ ನಮ್ಮ ಊರುಗಳನ್ನ ನಾವು ಸ್ವಚ್ಛತೆಗೆ ಇಟ್ಕೊಳ್ಳೋದಾಗಿರ್ಬೋದು, ಅದೆಲ್ಲ ಅದೆಲ್ಲ ನಮ್ಮ ಕರ್ತವ್ಯ ಕೂಡ ಇರುತ್ತೆ. ಸಾರ್ವಜನಿಕರಾದ ನಾವೆಲ್ಲ ಕೂಡ ಆ ಬಹಳ ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿದ್ರೆ. ಹಾ.
ಆ, ಕಣ್ಮಣಿ ಅಕ್ಕ ಅನು ಅಕ್ಕ ಅವರ ಕಾರ್ಯಕ್ರಮ ಇವತ್ತು ಏರ್ಪಡಿಸಿದ್ವಿ. ಕಾರಣ ಇಷ್ಟೇ, ಅನು ಅಕ್ಕ ಇಡೀ ರಾಜ್ಯಕ್ಕೇನೆ ಪರಿಚಯ ಇದೆ, ಇಡೀ ರಾಜ್ಯಕ್ಕೇನೆ ಪರಿಚಯ ಇದೆ. ಅನು ಅಕ್ಕರ ಕಾರ್ಯಕ್ರಮಗಳನ್ನ ಸ್ವಲ್ಪ ನಾವು ನೋಡೋದಾದ್ರೆ ಆ, ಸಾಕಷ್ಟು ಕಾರ್ಯಕ್ರಮಗಳು ಸರ್ಕಾರಿ ಶಾಲೆಗಳಿಗೇನೆ ಒತ್ತು ಕೊಟ್ಟಿದ್ದಾರೆ. ಕಾರಣ ಇಷ್ಟೇ, ಸರ್ಕಾರಿ ಶಾಲೆಗಳಲ್ಲಿ ಬಡ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಬಡ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಗ್ಲಿ ಅನ್ನೋ ಉದ್ದೇಶಕ್ಕೆ ಇವರು ಸುಮಾರು ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ ಇಡೀ ರಾಜ್ಯಾದ್ಯಂತ ಪ್ರವೇಶ ಮಾಡಿ ಪ್ರವಾಸ ಮಾಡಿ ಸುಮಾರು ನೂರ ಇಪ್ಪತ್ತಾರು ಶಾಲೆಗಳಿಗೆ ಈ ತರ ಉಚಿತವಾಗಿ ಬಣ್ಣವನ್ನು ಹಚ್ಚತಕ್ಕಂಥ, ಶಾಲೆಯನ್ನು ಸುಂದರಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅದು ಗದಗ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನಾಗಿ ನಮ್ಮ ಸರ್ಕಾರಿ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದು ನಮ್ಮ ಹೆಮ್ಮೆ ಅಂತ ನಾನು ಭಾವಿಸ್ತೀನಿ. ಆ, ನ- ಅ- ಅದೇ ಅದೇ ಸಂದರ್ಭದಲ್ಲೇ ಆ ಕಿರಣ್ ಐಹೊಳೆ ಅಣ್ಣನವರು ಆಕಸ್ಮಿಕವಾಗಿ ಅಕ್ಕನ ಆ, ಸಂಪರ್ಕ ಮಾಡಬೇಕು, ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಬಹಳ ವರ್ಷಗಳಿಂದ ಕಾಯ್ತಾ ಇದ್ರು. ಅವರು ಆಕಸ್ಮಿಕವಾಗಿ ನಮ್ಮ ಶಾಲೆಗೆ ಆಗಮಿಸಿ ಆ ಅವರಾಗೆ ಅವರೇನೆ ಸುಮಾರು ಒಂದೂವರೆ ಲಕ್ಷ ಬೆಲೆ ಬಾಳ್ತಕ್ಕಂಥ ಒಂದು ಲ್ಯಾಪ್ಟಾಪು, ಒಂದು ಕಂಪ್ಯೂಟ್ರು, ಮತ್ತೆ ಎಲ್ಲ ಮಕ್ಕಳಿಗೂ ಕಲಿಕಾ ಸಾಮಗ್ರಿ ಸಾಮಗ್ರಿಗಳಾಗಿರ್ತಕ್ಕಂಥ ನೋಟ್ಬುಕ್, ಪೆನ್ನು, ಪುಸ್ತಕಗಳನ್ನ ಒಟ್ಟು ಹಣ್ಣು ಹಂಪಲಗಳನ್ನ ಇವತ್ತು ನೀಡಿದ್ದಾರೆ. ಇದು ನಮ್ಮ ಶಾಲೆಗೆ ಒಂದೇ ಅಷ್ಟ ಅಷ್ಟೇ ಅಲ್ಲ, ಈ ಅಣ್ಣ ಈ ಹಿಂದೆ ಸಾಕಷ್ಟು ಶಾಲೆಗಳಿಗೆ ಇದೇ ರೀತಿ ದಾನ ದೇಣಿಗೆಯನ್ನ ನೀಡಿದ್ದಾರೆ.
ಈ ರೀತಿ ಸರ್ಕಾರ ಸಪೋರ್ಟ್ ಅನ್ನ ಸಿಕ್ಕಿರ್ತಕ್ಕಂಥದ್ದು ಈ ಗ್ರಾಮದ ಒಂದು ಪುಣ್ಯ ಅಂತಾನೆ ನಾವು ಭಾವಿಸ್ಬೋದು. ಅಷ್ಟೇ ಅಲ್ಲದೆ ಈಗ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಈ ಗ್ರಾಮದ ಸಾಕಷ್ಟು ಯುವಕರು ಮತ್ತು ಶಿಕ್ಷಣ ಪ್ರೇಮಿಗಳು ಮತ್ತು ಹಿರಿಯರ ಮಾರ್ಗದರ್ಶನ ಸಾಕಷ್ಟು ಇದೆ. ಅದಕ್ಕಾಗಿ ಅವರೆಲ್ಲರಿಗೂ ಕೂಡ.
ಶಾಲೆಗಳು ನಿಲ್ಬೇಕು, ಶಿಕ್ಷಣದಿಂದ ವಂಚಿತರಾದಾಗ ಈ ಥರ ಎಲ್ಲ ಘಟನೆಗಳು ನಡೀತವೆ ಅಂದ್ಬಿಟ್ಟು ಕೇವಲ ನಾನು ಸರ್ಕಾರಿ ಶಾಲೆಗಳನ್ನು ಮಾತ್ರ ನಾನು ಉಳಿಸಿ ಬೆಳೆಸಿ ಕಾರ್ಯಕ್ರಮಗಳನ್ನು ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಜೊತೆ ಜೊತೆಯಲ್ಲಿ ಎಲ್ಲಿ ಸ್ವಚ್ಛತೆ ಇರುತ್ತೆ ಅಲ್ಲಿ ದೇವ್ರಿರ್ತಾನೆ, ಎಲ್ಲಿ ಬಡತನ ಇರುತ್ತೆ ಅಲ್ಲೇ ಭಾವನೆಗಳಿರ್ತವೆ. ಆದ್ರಿಂದ ಬಡವರಿಗೆ ಮಾತ್ರ ಸುಮಾರು ಭಾವನೆಗಳಿರ್ತವೆ, ಬಡತನ ಕಂಡವ್ರಿಗೆ ಮಾತ್ರ ಇಂಥದ್ದು ಮಾಡಬೇಕು ಇಂಥದ್ದು ಮಾಡಬಾರ್ದು ಅನ್ನೋದು ಬರುತ್ತೆ. ಯಾಕಂದ್ರೆ ಶ್ರೀಮಂತಿಕೆಯಲ್ಲಿ ಹುಟ್ಟಿ ಬಂದವರಿಗೆ ಅವ್ರಿಗೆ ಭಾವನೆಗಳು ಇರೋದಿಲ್ಲ, ಅಷ್ಟೇ ಬದುಕೊಂದೇ ಗೊತ್ತಿರುತ್ತೆ ಅದು. ಆದ್ರಿಂದ ನಾನು ನನ್ನ ಉತ್ತರ ಕರ್ನಾಟಕದ ಬಗ್ಗೆ ನಾನು ತುಂಬ ಕನ್ಸರ್ನ್ ಇಟ್ಕೊಂಡ್ಬಿಟ್ಟು ಒಂದು ಅಭಿಯಾನವನ್ನು ನಾನು ಸ್ಟಾರ್ಟ್ ಮಾಡಿದೆ. ಜೊತೆ ಜೊತೆಯಲ್ಲಿ ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನ, ಗೋರಕ್ಷಣೆ ಆಗಿರ್ಬೋದು, ಪ್ರತಿಯೊಂದರಲ್ಲಿನೂ ನಾವು ಮತ್ತೆ ಇದು ವೃದ್ಧಾಶ್ರಮ ಸ್ವಚ್ಛತೆ ಮಾಡೋದಾಗಿರ್ಬೋದು, ಪ್ರತಿಯೊಂದರಲ್ಲೂ ನಾವು ಕೆಲಸ ಕಾರ್ಯಗಳನ್ನೆಲ್ಲ ಈ ಥರ ಮಾಡ್ತಾ ಬಂದ್ವಿ. ವಿಶೇಷವಾಗಿ ಈ ನಿಮ್ಮ ಶಾಲೆಗೆ ನಿಜ ಹೇಳ್ಬೇಕಂದ್ರೆ ನಾವು ಬರುವಂಥ ಮನಸ್ಥಿತಿ ಇದ್ದಿಲ್ಲ ಅನ್ನೋಕ್ಕಿಂತ ನನ್ನ ಪರಿಸ್ಥಿತಿ ಸರಿ ಇದ್ದಿಲ್ಲ. ನಾನು ಈ ಪೇಂಟ್ಸ್ ಎಲ್ಲ ಮಾಡಿ ಮಾಡಿ ಅಂದರೆ ಡೇ ಆ್ಯಂಡ್ ನೈಟ್ ನಾವು ಮಾಡ್ತಿದ್ವಲ್ಲ, ಅದರಿಂದ ನನಗೆ ಇದು ವೈಯಕ್ತಿಕ ವಿಚಾರ ನಿಮ್ಗೆ ಹೇಳಲೇಬೇಕು. ಯಾಕಂತ ಕೇಳ್ರಿ ಹೇಳ್ತೀನಿ ಆನಂತರ. ಯಾಕಂದ್ರೆ ನನಗೆ ಪೂರ್ತಿ ಓವರ್ ಗ್ಯಾಸ್ಟ್ರಿಕ್ ಆಗಿ ಬಾಡಿ ಪೂರ್ತಿ ಡಿಹೈಡ್ರೇಟ್ ಆಗಿಬಿಟ್ಟು ನನಗೆ ಲೋ ಬಿ ಪಿ ಆಗಿ ತುಂಬ ಪ್ರಾಬ್ಲಮ್ ಆಗಿಬಿಡ್ತು. ಒಂದು ತ್ರೀ ಮಂತ್ಸಿಂದ ನಾನು ಬೆಡ್ ರೆಸ್ಟಲ್ಲಿದ್ದೆ. ಆಯ್ತಪ್ಪ ಈಗ ಸಾಲ ಸೂಲ ಮಾಡ್ಕೊಂಬಿಟ್ವಿ, ಈಗ ನಾವೆಲ್ಲ ವಯಸ್ಸಿಗೆ ಬಂದ್ವಿ ಸಾಕು ಇಲ್ಲಿಗೆ ಅಂದ್ಬಿಟ್ಟು ನಾನು ಓದಕ್ಕೆ ಹೋದೆ ಬೆಂಗಳೂರಿಗೆ, ನಮ್ಮ ಹುಡುಗರನ್ನೆಲ್ಲ ಬಿಟ್ಟು. ನಾನು ಈ ಸಂದರ್ಭದಲ್ಲಿ ನನ್ನ ತಂಡವನ್ನು ಯಾವಾಗಲೂ ನಾನು ಸ್ಮರಿಸ್ತೀನಿ. ಯಾಕಂದರೆ ಮೂರೇ ಜನ ಹುಡುಗರು, ನಾವು ಹತ್ತು ಹದಿನೈದು ಜನ ಹುಡುಗರು, ಮೂರೇ ಜನ ಹುಡುಗರು ನನ್ಗೆ ಏದಂಗೆ ಏದಂಗೆ ನಿಮ್ಮ ಊರಿಗೆ ಬಂದ್ಬಿಟ್ರ, ಪೇಂಟ್ ಎಲ್ಲ ತೊಗೊಂಡು ಬಣ್ಣ ಹಚ್ಚಕತ್ರ. ಆಮೇಲೆ ಸೋಷಿಯಲ್ ಮೀಡಿಯಾ ಅಪ್ಲೋಡ್ ಮಾಡಿಂದ ಗೊತ್ತಾಯ್ತಿ ಇವರು ಊರಾಗ ಕೆಲ್ಸಕ್ಕೆ ಹೋಗಿಲ್ಲ, ಇವ್ರು ಬಣ್ಣ ಹಚ್ಚಕ್ಕೆ ಬಂದ್ರಂತ. ಯಾಕಪ್ಪ ಹಿಂಗೆ ಮಾಡ್ರ ಅಂದಾಗ, ಅಕ್ಕ ಈಗ ನೀನು ನೀನು ಓದ್ತಿ ನಿಜ ಓದಕ್ಕ, ಆದ್ರೆ ನಾವು ಸುಮ್ಮ ಊರಾಗ ದುಡ್ಕೊಂಡ್ ತಿನ್ನೋ ಬದ್ಲಿ ನಮ್ಮ ಮನೇಲಿ ಅಣ್ಣ ತಮ್ಮರು ಒಂದಿಷ್ಟು ಜನ ಅದಾರ, ಅವ್ರೇನು ಯಾರು ಶ್ರೀಮಂತ ವರ್ಗದ ಜನಗಳಲ್ಲ, ಕೆಲವೊಬ್ರು ಸಿಂಗಲ್ ಪೇರೆಂಟ್ ಇರೋದ್ರ ಅಂಥವ್ರು ಕೂಡ ಹೊರಗಡೆ ಬಂದ್ಬಿಟ್ಟು ಮಾಡ್ತಿರೋ ಉದ್ದೇಶ ಏನು? ಎಲ್ಲರಿಗೂ ಆ ಬಗ್ಗೆ ಸಿಕ್ಕಿರಲ್ಲ. ಎಲ್ಲರೂ ಏನೋ ಈಗ ನಂತರ ಇನ್ನೊಂದು ಹುಡುಗಿ ಬಂದ್ ಮಾಡ್ಬೇಕಂದ್ರೆ ಆ ಹುಡುಗಿ ಬಿಲ್ಡ್ ಆಗಕ್ಕೆ ಒಂದು ಐದಾರು ವರ್ಷ ಬೇಕಾಗತ್ತ. ನಾನು ಎಷ್ಟೋ ಆತ್ಮಹತ್ಯೆಗಳನ್ನ ಕಷ್ಟ ನಷ್ಟಗಳನ್ನ ನಾನು ಗಟ್ಟಿಗಿತ್ತಿ ಅನುಭವಿಸ್ಬಿಟ್ಟು ಬಂದು ನಾನೀಗ ನಿಂತಿದ್ದೀನಿ. ಬಟ್ ಬೇರೆ ಹುಡುಗಿ ನಂತರನೇ ಹೊರಗಡೆ ಬಂದು ಬದುಕಬೇಕು, ಇದು ಮಾಡ್ಬೇಕಂದ್ರೆ ಆಕೆಗೆ ಇನ್ನೂ ಸ್ಟ್ರಗಲ್ ಆಗ್ಬೇಕು. ಅದಲ್ಲದೆ ಮತ್ತೆ ಮನೆತನ ಮಾನ ಮರ್ಯಾದೆ ಅಂತಂದಾಗ ಎಷ್ಟೋ ಆತ್ಮಹತ್ಯೆಗಳು ಕೂಡ ನಡೆದೋಗ್ಬಿಡ್ತವೆ. ಈಗ ನಂಗೇನೋ ಒಂದೊಳ್ಳೆ ಹೆಸರು ತಂದು ಕೊಡ್ತು, ಆದ್ರಿಂದ ನಾನು ಚೆನ್ನಾಗಿ ಬದುಕ್ತಾ ಇದ್ದೀನಿ. ಒಂದು ಹೆಣ್ಣು ಹುಡುಗಿ ಈ ಥರ ಗಂಡು ಹುಡುಗ್ರ ಜೊತೆ ಬಂದ್ಬಿಟ್ಟು ಹೊರಗಡೆ ಕೆಲಸ ಮಾಡ್ತಾಳಂದ್ರೆ ಜನಗಳ ಒಪಿನಿಯನ್ನೇ ಚೇಂಜ್ ಇರುತ್ತೆ. ಆದ್ರಿಂದ ನಾನು ಸರ್ಕೊಂಡ್ಬಿಟ್ಟಿದ್ದೆ. ಇವರೇ ಬಂದ್ಬಿಟ್ಟು ಈ ಥರ ಶಾಲೆ ಮಾಡಿ ವೀಡಿಯೋಸ್ ಎಲ್ಲ ಹಾಕಿ ನೀನು ಬರಲೇಬೇಕಕ್ಕ, ಪ್ಲೀಸ್ ಬಂದು ಹೋಗು, ನೀನು ಓದ್ಕೋಬೇಕಾರ, ಕಾರ್ಯಕ್ರಮಗಳಿಗೆ ಅಷ್ಟೇ ಬಾ ಅಂತಂದ್ಬಿಟ್ಟು ಹೇಳಿ ಕರೆಸಿದ್ದಾರೆ. ಈ ಸಂದರ್ಭದಲ್ಲಿ ನೀವೆಲ್ಲ ನೋಡಿ, ಈಗ ಊರಿನ ಜನಗಳು ಮೆಚ್ಚಬೇಕಾದಂಥ ಕೆಲಸ, ಮೂರೇ ಮೂರು ಜನ ಹುಡುಗರು ಬಂದಿದ್ದಾರೆ. ಪೇಂಟ್ ನೋಡಿ, ಯಾರು ಪ್ರೊಫೆಷನಲ್ ಪೇಂಟರ್ ಥರನೇ ಮಾಡಿದ್ದಾರೆ. ಎಲ್ಲಾದರೂ ಏನಾದ್ರು ಟಚ್ ಅಪ್ ಗಿಚಪ್ ನೀವು ಕರೆಕ್ಟಾಗಿ ನೋಡ್ಕೋಬೋದು ಅಲ್ವಾ? ಅವ್ರು ಯಾರೂ ಪೇಂಟರ್ಸ್ ಅಲ್ಲ ಇಲ್ಲೇ.
ಅಂತಂದ್ರ ಅವರು ತಮ್ಮ ಹೆಸರನ್ನು ಬೆಳೆಸ್ಕೊಳ್ಳೋಕಲ್ಲ, ಇವತ್ತು ಕನ್ನಡ ನಾಡು ನುಡಿ ಸಂಸ್ಕೃತಿ ಉಳಿಬೇಕಂತೇಳಿ ಅವ್ರು ಏನು ಪ್ರೇರಣೆ ತಗೊಂಡಿದ್ದಾರೆ, ಅದೇ ಪ್ರೇರಣೆಯಿಂದ ಅವರ ಕೆಲಸ ಕಾರ್ಯಗಳ ಪ್ರೇರಣೆಯಿಂದ ಇವತ್ತು ಅವರ ಅಬಕಾರಿ ಇಲಾಖೆಯೊಳಗೆ ಇರ್ತಕ್ಕಂಥ ಒಬ್ಬ ಆ, ಅದೇ ಅಧಿಕಾರಿಗಳವರು ಸರ್ ಕಿರಣ್ ಐಹೊಳೆ ಅಂತಕ್ಕಂಥ ವ್ಯಕ್ತಿಗಳು ನಮ್ಮ ಶಾಲೆಗೆ ಒಂದು ಎರಡು ತಿಂಗಳು ಇದು ಒಂದು ಎರಡು ಮೂರರಿಂದ ಎರಡು ಮೂರು ವರ್ಷದಿಂದ ಅಕ್ಕನ ನಂಬರ್ ತಗೊಳಕ್ಕೆ ಬಹಳ ಪ್ರಯತ್ನ ಪಟ್ಟಾರ ಅವರು. ಒಂದು ನಂಬರ್ ತಗೊಂಡು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಕ್ ಮೂರು ವರ್ಷ ದಿನ ಪೇಚಾಡ್ರ ಅವರು. ಮೂರು ವರ್ಷದಿಂದ ಅವ್ರ ಹೆಸರಲ್ಲಿ ಸ್ಕೂಲು, ಕಾಲೇಜು ಮತ್ತು ಕೋಚಿಂಗ್ ಸೆಂಟರ್ಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಅಕ್ಕ ಅಕ್ಕ ಸಿಕ್ಕಿದವ್ರಿಗೆ ಆ, ಪುಣ್ಯ ಅನ್ಕೊಂಡು ನಮ್ಮೂರು ನಮ್ಮೂರಿಗೆ ಬಂದು ಆ, ಇವತ್ತು ಅವರು ಒಂದು ದಿನ ಪೂರ್ತಿ ನಮ್ಮ ಶಾಲೆ ಒಳಗ ಪೇಂಟ್ ಮಾಡೋದಾಗ್ಲಿ, ಜೊತೆಗೆ ನಮ್ಮ ಜೊತೆಗೆ ಇದ್ಕೊಂಡು ಇಲ್ಲೇ ಸ್ಕೂಲಲ್ಲಿ ನಮ್ಮ ಜೊತೆಗೆ ಮಲ್ಕೊಂಡು ಅವ್ರು ಎದ್ದು ಆ, ಅಕ್ಕನ ಜೊತೆಗೆ ಕೆಲಸ ಮಾಡ್ಬೇಕು. ಅವ್ರು ಏನ್ ಪ್ರೇರಣೆ ಕೊಟ್ಟಿದ್ದಾರೆ ಅದೇ ಪ್ರೇರಣೆಯಿಂದ ಇವತ್ತು ಅವರು ಸಮಾಜ ಸೇವೆ ಒಳಗೆ ಬೆಳೆದು ನಮ್ಮ ಶಾಲೆಗೆ, ಅದು ಕಕ್ಕೂರು ಗ್ರಾಮಕ್ಕೆ ಅವ್ರು ಬಂದು ಇವತ್ತು ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ರೂಪಾಯಿ ಲಕ್ಷ ರೂಪಾಯಿದು ಸಾಮಗ್ರಿಗಳನ್ನು ನಮ್ಮ ಶಾಲಾ ವಿದ್ಯಾರ್ಥಿಗಳಿಗೆ, ಅದು ಆ, ಕನ್ನಡ ಸರ್ಕಾರಿ ಶಾಲೆಗಳು ಉಳಿಲಿ ಮತ್ತು ಹೆಚ್ಚಿನ ಬೆಳೀಲಿ ಅಂತಕ್ಕಂಥ ಕಾರ್ಯಕ್ರಮವನ್ನ ಅವ್ರು ಹಮ್ಮಿಕೊಂಡಿದ್ದಾರೆ. ಅವ್ರ ಟೀಮ್ಗೆ ಮತ್ತು ಅನು ಅಕ್ಕ, ನಮ್ಮ ಆ, ಮಲ್ಲೇಶ್ ಅಣ್ಣ ಮತ್ತು ಅಕ್ಷಯ್ ಅಣ್ಣ, ನಮ್ಮ ಬಸವಣ್ಣ ಎಲ್ಲ ಎಲ್ಲರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸಿ. ಒಂದು.